ಸರ್, ನೀವು KBSC ಸದಸ್ಯರಾಗಿ 5 ವರ್ಷ ಕಾರ್ಯನಿರ್ವಹಣೆ ಮಾಡಿರ್ತೀರಿ. ಈ ಅವಧಿಯಲ್ಲಿ ಸಾವಿರಾರು ಯುವಕರ ಸಂದರ್ಶನವನ್ನು ಮಾಡಿರ್ತೀರಿ. ಈ ರೀತಿ ಕೆಲಸಕ್ಕಾಗಿ ಸಂದರ್ಶನ ಮಾಡುವಾಗ ಆದ ಅನುಭವಗಳನ್ನ ನಮ್ಮ ಜೊತೆ ಹಂಚ್ಕೋತೀರಾ ಸರ್?
ಬೆಳಗ್ಗೆ ಒಬ್ಬರು ಬಂದಿದ್ದರು, ಪಾಟೀಲ್ ಅಂತ. ಅವರು ಕಾರಣ ಬೇರೆ ಒಂದು ಕಾರ್ಯಕ್ರಮ ಇದ್ದಿದ್ದರಿಂದ ಅವರು ಹೋದರು. KPSC ಅಂದರೆ ಸಾರ್ವಜನಿಕವಾಗಿ ಏನು ಅಭಿಪ್ರಾಯ ಇದೆ ಅಂತ ನಮಗೆ ಗೊತ್ತು. ಆದರೆ ಅದಕ್ಕೆ ಕಾರಣ ಯಾರು ಅಂತ ನೀವೇನಾದ್ರು ಪ್ರಶ್ನೆ ಕೇಳಿದರೆ ಸಾರ್ವಜನಿಕರೇ ಕಾರಣ. ಅಲ್ಲಿರ್ತಕ್ಕಂಥ ವ್ಯವಸ್ಥೆಗಳು ಇಷ್ಟು ಚೆನ್ನಾಗಿದೆ ಅಂದರೆ ಯಾವುದೇ ಕಾರಣಕ್ಕೂ ಯಾವುದೇ ರೀತಿಯ ಅನ್ಯಾಯಕ್ಕೆ ಅವಕಾಶಗಳಿಲ್ಲ. ಆ ರೀತಿ ವ್ಯವಸ್ಥೆ ಸಂಪೂರ್ಣವಾಗಿ ಅದನ್ನು ರೂಪಿಸಲಾಗಿದೆ. ಹೈಕೋರ್ಟ್ ಬಿಟ್ಟರೆ 1950ರಲ್ಲಿ ಸಂವಿಧಾನಾತ್ಮಕವಾಗಿ ಸ್ಥಾಪನೆ ಮಾಡಿದಂಥ ಸಂಸ್ಥೆ ಲೋಕಸೇವಾ ಆಯೋಗ. ಒಂದು ಸಾರಿ ಅಲ್ಲಿಗೆ ಸದಸ್ಯರಾದರೆ ಅವರನ್ನು ಅಷ್ಟು ಸುಲಭಕ್ಕೆ ಅವ್ರನ್ನ ಅಲ್ಲಿಂದ ತೆಗೆಯೋದಾಗಲಿ ಅವರಿಗೆ ನೋಟಿಸ್ ಕೊಡೋದಾಗಲಿ ಮಾಡೋಕ್ಕಾಗಲ್ಲ. ಯಾಕೆಂದರೆ ಅಲ್ಲಿ ಅಪಾಯಿಂಟ್ ಮಾಡೋದು ಗವರ್ನರು. ಮುಂದೆ ಏನಾದ್ರೂ ಆ್ಯಕ್ಷನ್ಸ್ ಆಗಬೇಕು ಅಂದರೆ ಪ್ರೆಸಿಡೆಂಟ್ ಆಫ್ ಇಂಡಿಯಾ ಮಾಡಬೇಕು. ಇದು ಆ ಸಂಸ್ಥೆಯ ಘನತೆ. ಇನ್ನು ಅಲ್ಲಿ ನಮ್ಮ ಅನುಭವಗಳು ಹೇಳಬೇಕು ಅಂದರೆ ನಮ್ಮ ಡಾಕ್ಟರ್ ಕೃಷ್ಣ ಪ್ರಸಾದ್ ಅವರು ಅಲ್ಲಿ ಸದಸ್ಯರಾದ ಮೇಲೆ ಡಾಕ್ಟರೇಟ್ ಮಾಡಿದರು. ಅದಕ್ಕೆ ಮುಂಚೆ ಅನಂತಕುಮಾರ್ ಅವರಿಗೆ PS ಆಗಿದ್ದರು. ಡೆಲ್ಲಿನಲ್ಲಿ Karnataka Bhavan resident director ಆಗಿದ್ದರು. ಅವರಿಗೆ ಒಂದು ಭಾಳ ಅನ್ವರ್ಥನಾಮ ಇದೆ, ವೀಳ್ಳೆ ತಹಶೀಲ್ದಾರರು ಅಂತ. ಅವರು ಮಂಡ್ಯದಲ್ಲಿ ಮೊದಲ ಬಾರಿಗೆ ತಹಶೀಲ್ದಾರರಾದಾಗ ರೈತರ ಮನೆಗೆ ಹೋಗಿ ವೀಳ್ಳೆ ಕೊಟ್ಬಿಟ್ಟು ದಯವಿಟ್ಟು ನಿಮ್ಮದಿಷ್ಟು ಬಾಕಿ ಇದೆ ಕಟ್ಟಿ ಅಂತೇಳಿ ಕೇಳ್ತಾಯಿದ್ರು. ಅದೊಂದು ಅವ್ರ ಬಗ್ಗೆ ಒಂದು ದೊಡ್ಡ ಆರ್ಟಿಕಲ್ಲೇ ಇದೆ. ಅಂದರೆ ಈ ರೀತಿ ಸಮಾಜಮುಖಿಯಾಗಿ ಕೆಲಸ ಮಾಡಿದಂಥ ವ್ಯಕ್ತಿಗಳೆಲ್ಲ ಯೋಗ ಯೋಗ. ಆವಾಗ ಭಾರತೀಯ ಜನತಾ ಪಕ್ಷ ಮತ್ತು JDS ಸಮ್ಮಿಶ್ರ ಸರ್ಕಾರದಲ್ಲಿ ನಾವೆಲ್ಲ ನೇಮಕ ಆಗಿದ್ವಿ. ತುಂಬ ಚೆನ್ನಾಗಿತ್ತು. ಭಾಳಷ್ಟು ಸುಧಾರಣೆಗಳನ್ನು ಮಾಡಿದ್ವಿ. ಅದು ಹೇಳೋದಕ್ಕೆ ಇಲ್ಲಿ ಸಮಯ ಸಾಕಾಗೋದಿಲ್ಲ. ಅಲ್ಲಿ KPSC, KAS ಅಂದರೆ ನಮಗೆಲ್ಲ ಕಲ್ಪನೆ ಇರೋದು ಏನೋ ಭಾಳ ದೊಡ್ಡ ಕಡೆದು ಎತ್ತಾಕ್ಬಿಟ್ಟಿರ್ತಾರೆ ಅಂತ. ಆ ಥರ ಏನು ಇರಲಿಲ್ಲ. ಆದರೆ ಈಗ ಹಂಗೆ ಮಾಡಿದ್ದೀವಿ. ಅದಕ್ಕೆ ಬೇಕಾದಂಥ ಏನು ಸಿಲೆಬಸ್ ಬೇಕು, ಆ ಸಿಲೆಬಸ್ಗೆ ನಮ್ಮ ರಾಜ್ಯದಲ್ಲಿರ್ತಕ್ಕಂಥ 14 ಯೂನಿವರ್ಸಿಟಿ ವೈಸ್ ಚಾನ್ಸಲರ್ಸನ್ನು ಕರೆಸಿ ಮತ್ತು ಈ ಎಜುಕೇಷನ್ ಫೀಲ್ಡಲ್ಲಿ ಅವರದ್ದೇ ಆದ ಪರಿಣಿತಿ ಇರುವಂಥವ್ರು, ಈಗ ಉದಾಹರಣೆಗೆ ಗುರುರಾಜ್ ಕರ್ಜಗಿ ಇದ್ದಾರೆ, ಚಿದಾನಂದ ಗೌಡ್ರು ಇದ್ದಾರೆ, ತರೀಕೆರೆ ರೆಹಮತ್ ತರೀಕೆರೆ ಇವರು, ಮತ್ತು ವೈಸ್ ಚಾನ್ಸಲರ್ಸ್, ಇವ್ರನ್ನೆಲ್ಲ ಕರೆಸಿ ಇಡೀ ದಿನ ಅವ್ರ ಜೊತೆಗೆ ಚರ್ಚೆ ಮಾಡಿ, ನೋಡಿ KPSCನಲ್ಲಿ ನಾವು KAS ಅಂದರೆ ಏನಿರುತ್ತೆ ಅಂತ ತೋರಿಸಿದಾಗ ಅವರೆಲ್ಲ ಆಶ್ಚರ್ಯ ಮಾಡಿದರು. ಯಾಕೆಂದರೆ ನೀವು ಸಾಮಾನ್ಯವಾಗಿ ಆವಾಗ ಹಿಂದೆ ಪೇಪರಲ್ಲಿ ಓದ್ತಾ ಇದ್ರಿ ಸಬ್ಜೆಕ್ಟ್ ಬಯಾಸ್ ಅಂತ, ಕನ್ನಡದವರೇ ಸೆಲೆಕ್ಟ್ ಆಗ್ತಾರೆ, ಹಿಸ್ಟ್ರಿ ಓದಿದರೆ ಸೆಲೆಕ್ಟ್ ಆಗ್ತಾರೆ ಅಂತೇಳಿ ಆ ಥರ ಸಮಸ್ಯೆ ಇತ್ತು. ಅದೆಲ್ಲ ಅದನ್ನು ರಿವೈವ್ ಮಾಡಿ ಅದಕ್ಕೊಂದು ಸರಿಯಾದ ರೂಪ ಕೊಟ್ಟು ರಾಜ್ಯ ಸರ್ಕಾರದ ಪ್ರಿಯಾರಿಟೀಸ್ ಏನು, ಕೇಂದ್ರ ಸರ್ಕಾರದ ಪ್ರಿಯಾರಿಟೀಸ್ ಏನು, ಸಂಬಂಧಗಳು ಹೇಗಿರುತ್ತೆ, history of Karnataka, history of India, ಈ ಥರ ಹೆಚ್ಚಿನ ಪಾತ್ರ ಇವ್ರದ್ದು. ಮತ್ತು ಇನ್ನೊಬ್ಬರು ನಮ್ಮ ಸ್ನೇಹಿತರು ನಾಗರಾಜ್ ಅಂತ ಇದ್ದಾರೆ. ಇವರಿಬ್ಬರು ಅಕಾಡೆಮಿಕಲಿ ತುಂಬ ಗಟ್ಟಿಗರು. ಹಾಗಾಗಿ ಅವರ ನೇತೃತ್ವದಲ್ಲಿ ಆಯಿತು. ಕೊನೆಗೆ ಅದು ಅಪ್ರೂವ್ ಆಯಿತು. ಅಪ್ರೂವ್ ಆಗಿ ಪ್ರಿಲಿಮ್ಸು ಕ್ಯಾಬಿನೆಟಲ್ಲಿ ಪಾಸು ಆಯಿತು, ಇಂಪ್ಲಿಮೆಂಟ್ ಆಯಿತು. ಆವಾಗ ನಮಗೆ ಗ್ರಾಚಾರ ಶುರು ಆಯಿತು. yadiyurappa ನವರು ಒಂದು ದಿವಸ ಕರೆದು ಅದು ಅಸೆಂಬ್ಲಿಯಲ್ಲಿ ಭಾಳ ಚರ್ಚೆ ಆಯಿತು. ಬರೀ ಕೆಲವು ಜನಗಳಿಗೆ, ಅಂದರೆ ಪಟ್ಟಣ ಪ್ರದೇಶದಲ್ಲಿರೋರಿಗೆ ಹೆಚ್ಚಿಗೆ ಒತ್ತು ಕೊಡೋದಕ್ಕೋಸ್ಕರ ಈ ಸಿಲೆಬಸ್ಸನ್ನು ಚೇಂಜ್ ಮಾಡಿದ್ದಾರೆ, ಗ್ರಾಮೀಣ ಪ್ರದೇಶಕ್ಕೆ ಅನ್ಯಾಯ ಆಗುತ್ತೆ ಅಂಥೇಳಿ ಶುರು ಮಾಡಿದರು. ಹಾಗಾಗಿ ತಕ್ಷಣ ಪ್ರಿಲಿಮ್ಸ್ ಪಾಸ್ ಆಯಿತು, ಫೈನಲ್ ಸಿಲೆಬಸ್ಸನ್ನು ಹಾಗೆ ಸಸ್ಪೆನ್ಸಲ್ಲಿಟ್ಟರು. ಆಮೇಲೆ ಜಗದೀಶ್ ಶೆಟ್ಟರ್ ಬಂದಾಗ ಅದು ಅಪ್ರೂವ್ ಆಯಿತು. ಇಡೀ ರಾಷ್ಟ್ರದಲ್ಲಿ ಮೊದಲ ಬಾರಿಗೆ ಇದ್ರ ಬಗ್ಗೆ ಆಲೋಚನೆ ಮಾಡಿದರು ಕರ್ನಾಟಕ ಲೋಕಸೇವಾ ಆಯೋಗ. ನಮ್ಮ ಸೆಲೆಕ್ಷನ್ ಹೇಗಿತ್ತು ಅಂದರೆ ನ್ಯಾಯಬದ್ಧವಾಗಿ. ಈಗ ನೀವು ಭಾಳ ಜನ ಅಂತಾರೆ, ಅಲ್ಲ 15 ನಿಮಿಷ ಇಂಟರ್ವ್ಯೂ ಮಾಡ್ತಾರಂತೆ, ಅದೇಗೆ ನಮ್ಮನ್ನು ಅಸೆಸ್ ಮಾಡಿಬಿಡ್ತಾರೆ, ಹೇಗೆ ಗೊತ್ತಾಗ್ಬಿಡುತ್ತಾ ಅವರಿಗೆಲ್ಲ, ಅದು ನಾವು ವರ್ಷ ಎಲ್ಲ ಓದಿರ್ತೀವಿ, ಈ ಥರದ ಕಾಮೆಂಟ್ಸು ಇದೆ, ಅದು ಒಪ್ತೀನಿ ನಾನು. ಆದರೆ ಇಂಟರ್ವ್ಯೂ ಮಾಡೋದು ಹೇಗೆ ಅನ್ನೋದು ಒಂದು ಕಲೆ ಅದು. ಈಗ ಒಬ್ಬ ವ್ಯಕ್ತಿ ಅವನು ಎಂಟ್ರಾಗುವಾಗ ಅವನ ಡ್ರೆಸ್ ಹೇಗಿರುತ್ತೆ, ಅವನ ವೆಕ್ಯಾಬ್ಯುಲರಿ ಹೇಗಿರುತ್ತೆ, ಈ ಥರದ್ದೆಲ್ಲ ಒಂದು ಸಾರಿ ಉದಾಹರಣೆಗೆ ಒಂದು ಹೇಳೋದಾದರೆ, ಮಹಾತ್ಮ ಗಾಂಧೀಜಿ ಬಗ್ಗೆ 2 ನಿಮಿಷ ಮಾತಾಡಪ್ಪ ಅಂದರೆ ಮಹಾತ್ಮ ಗಾಂಧಿ ನಮ್ಮ ದೇಶದ ಅಂಥೇಳಿ ಅಲ್ಲಿಂದ ಶುರು ಮಾಡ್ತಾರೆ. ಸಾಮಾನ್ಯವಾಗಿ ಯಾವುದೇ ಒಬ್ಬರು ಹಿಸ್ಟ್ರಿ ಹೇಳ್ಬೇಕಾದ್ರೆ ಅವ್ರು ಯಾರು, ಎಲ್ಲಿ ಹುಟ್ಟಿದ್ರು, ಹೇಗೆ ಬೆಳೆದ್ರು, ಹೇಗೆ ಅವರು ಮಹಾತ್ಮ ಆದರು, ಅಲ್ಲಿಗೆ ಬರಬೇಕು. ಈ ಥರ ಅಂದರೆ ಈ ಕ್ಲೂಗಳು ಏನಾಗುತ್ತೆ ಅಂದರೆ, ಅವರು ಹೇಳೋರು ನಾನೆಲ್ಲ ಕರೆಕ್ಟಾಗಿ ಹೇಳಿದ್ದೀನಿ ಅಂತ ಕೇಳ್ತಾರೆ, ಬಟ್ ಆ ಥರ ಇರೋಲ್ಲ. ಮತ್ತು ವಿಶೇಷವಾಗಿ ಈ ಟೀಚರ್ಸ್ ಇಂಟರ್ವ್ಯೂ ಆಗಲಿ ಅಥವಾ ಇಂಜಿನಿಯರ್ಸ್ ಇಂಟರ್ವ್ಯೂಗೆ ಅವರವ್ರ ಸಬ್ಜೆಕ್ಟ್ ಬಗ್ಗೆ ಅದೇ ಆದ ವಿಧಾನ ಇದೆ. ಆ ವಿಧಾನದ ಪ್ರಕಾರ ಸೆಲೆಕ್ಟ್ ಮಾಡ್ತಾರೆ, ಸೆಲೆಕ್ಟ್ ಆಗುತ್ತೆ. ಉದಾಹರಣೆಗೆ ಹೇಳಬೇಕು ಅಂದರೆ ನಾನು ಒಂದೇ ಒಂದು ಉದಾಹರಣೆ ಹೇಳಿ ನಂತರ ನಮ್ಮ ಸ್ನೇಹಿತರು ಮಾತಾಡ್ತಾರೆ. ನಮ್ಮ ಶಾರದಾದೇವಿ ಅಂದರೆ ವಿಕಾಸ್ ಕೇಂದ್ರದಲ್ಲಿ ಒಬ್ಬ ಹುಡುಗ ಮಲ್ಲಿಕಾರ್ಜುನ್ ಅಂತ ಇದ್ದ, ಬ್ಲೈಂಡ್ ಅವನು. DVS ಕಾಲೇಜಲ್ಲಿ ಓದ್ದ, 5ನೇ ರ್ಯಾಂಕ್ ಬಂದ. 5ನೇ ರ್ಯಾಂಕ್ ಬಂದಾಗ ಅವನ್ನ ವೀರೇಂದ್ರ ಹೆಗಡೆಯವರು ಕರ್ಕೊಂಡೋಗಿ ಧರ್ಮಸ್ಥಳದಲ್ಲಿ BA ಮಾಡಿ MA ಮಾಡಿಸಿದರು. ಅವನು ಆವಾಗ ಏನು 150 ಕಾಲೇಜುಗಳು ಓಪನ್ ಆಯಿತು. ಫಸ್ಟ್ ಗ್ರೇಡ್ ಕಾಲೇಜಿಗೆ ಲೆಕ್ಚರರ್ ಪೋಸ್ಟಿಗೆ ಇಂಟರ್ವ್ಯೂ ಬಂತು. ಆ ಲೆಕ್ಚರರ್ ಪೋಸ್ಟಿಗೆ ಇಂಟರ್ವ್ಯೂ ಬಂದಾಗ ನಮ್ಮಲ್ಲಿ ಸಾಕಷ್ಟು ಚರ್ಚೆ ಆಯಿತು, ಕುರುಡ ಇದ್ದನು ಹೆಂಗೆ ಪಾಠ ಮಾಡ್ತಾನೆ ಅಂತ. ಅರೆ, ಅವನಿಗೆ ಮಾತಾಡೋದು ಬಾಯಿ, ಬೇಕಾಗಿರೋದು ಬ್ರೈನು. ಅವನು ಕಣ್ಣಿಂದ ನೋಡದೇ ಇದ್ದರೆ ಏನಾಯಿತು, ಪಾಠ ಮಾಡ್ತಾನೆ ಅಂತ. ಕೊನೆಗೆ ಅದಕ್ಕೊಂದು ಸ್ಪೆಷಲ್ ಕಮಿಟಿ ಮಾಡಿ ಅವನಿಗೆ ಇಂಟರ್ವ್ಯೂ ಮಾಡಲಿಕ್ಕೆ ಅವಕಾಶ ಮಾಡಿಕೊಟ್ವಿ. ಅವಕಾಶ ಮಾಡಿದಾಗ ನಮ್ಮ ಚೇರ್ಮನ್ನೇ ಎದ್ದೋಗ್ಬಿಟ್ಟು ಅವನಿಗೆ ಭುಜ ಚಟ್ಟಿದ್ರು. ಅಷ್ಟು ಚೆನ್ನಾಗಿ ಅವನು ನಮಗೆ ಅಲ್ಲಿ ಇಂಟರ್ವ್ಯೂನಲ್ಲಿ ಫೇಸ್ ಮಾಡ್ದ. ಇವತ್ತು ಅವನು first grade college lecturer. So ಈ ರೀತಿ ಅವನಿಗೆ ಯಾರೂ ಹೇಳಿಲ್ಲ, ನಮಗೆ ಏನೂ ಇಲ್ಲ, ಆದರೆ ಅವನ ಟ್ಯಾಲೆಂಟ್ ನೋಡಿ. ಈ ಥರದ್ದು ಸುಮಾರಿದೆ. ನನಗೆ ಇನ್ನೊಂದು ಭಾಳ ನನಗೆ ಕಣ್ಣಲ್ಲಿ ನೀರು ಬರುವಂಥದ್ದು ಅಂದರೆ, ನಾನು ಫಸ್ಟು ಆ ಸೆಲೆಕ್ಷನ್ ಆದ ನೆಕ್ಸ್ಟ್ ವೀಕು ಇಲ್ಲಿ ನಮ್ಮ ಹೊಸ ನಾವಿಕ ಅಂತ ಪತ್ರಿಕೆಯವರು ಕರೆದಿದ್ದರು. ಅವತ್ತು ನಾನು ಮಾತಾಡೋಕ್ಕೆ ಆಗಲಿಲ್ಲ, ಅಳು ಬಂದ್ಬಿಡ್ತು ನನಗೆ. ಒಬ್ಬಳು ಹುಡುಗಿ BSc AG ಮಾಡಿ ಇಂಟರ್ವ್ಯೂ ಬಂದಿದ್ಲು. ಅವ್ರ ತಾತ ಕರ್ಕೊಂಬಂದಿದ್ದರು. ಒಳಗಡೆ ಬಂದರು. ಸಾಮಾನ್ಯ ಉತ್ತರ ಕರ್ನಾಟಕದವ್ರು ಯಾವುದೇ ಆಫೀಸ್ ಒಳಗೆ ಬಂದರೆ ಚಪ್ಪಲಿ ಹಾಕ್ಕೊಂಡು ಬರಲ್ಲ, ಇವ್ರು ಬರೀ ಕಾಲಲ್ಲಿ ಬಂದರು. ನೋಡಮ್ಮ, ಇದು ಈ ಥರ ಎಲ್ಲ ಬರಬಾರ್ದು, ನೀನು ನಾಳೆ ಇಂಟರ್ವ್ಯೂ ಬರ್ತಾ ಇದೆಯಾ, ಹೋಗಿ ಚಪ್ಪಲಿ ಹಾಕ್ಕೊಂಬ ಅಂತ.
ಭಾವುಕರಾದರು ಮಾತೃ ಹೃದಯಿ. ಧನ್ಯವಾದ ಸರ್. ನಿಮ್ಮ ಈ ಥರದ ಭಾವುಕತೆಗೆ ಸಾಕಷ್ಟು ಜನ ನಾವು ಮರಳಾಗ್ತೇವೆ ಸರ್. ತಮ್ಮ ನಿಯಂತ್ರಣದಲ್ಲಿ ಬಂದು ಆ ಭಾವುಕ ಪ್ರಸಂಗವನ್ನು ವಿವರಿಸ್ಲಿಕ್ಕೆ ಸಾಧ್ಯವಾಗದಿದ್ರೇನಂತೆ, ಹೃದಯದ ಭಾಷೆ ನಮ್ಗೆ ಅರ್ಥ ಆಗುತ್ತೆ. ತಮಗೆ ಧನ್ಯವಾದ ಸರ್.
ಅವಳಿದ್ದು ಕಸದೀರ್ತಿ ಹೇಗಿತ್ತಂದರೆ, ಅವರಪ್ಪ RMC APMC ಎರಡಲ್ಲಿ ಕೆಲಸ ಮಾಡ್ತಾಯಿದ್ದರು. ಅಣ್ಣ ಡೈಲಿ ಬೈಕಲ್ಲಿ ಕರ್ಕೊಂಡೋಗಿ ಬಿಟ್ಟು ಬರ್ತಾಯಿದ್ದ. ಆಕ್ಸಿಡೆಂಟ್ ಆಗ್ಬಿಟ್ಟು ತಂದೆ ತೀರ್ಕೊಂಡು ಹೋದರು. ಅಣ್ಣ ಬ್ರೈನಿಗೆ ಹೊಡೆತ ಬಿದ್ದು ಪರ್ಮನೆಂಟ್ ಪೇಷಂಟ್ ಆದ. ಅದು ಪೇಪರಲ್ಲಿ ಬಂದಿತ್ತು, ಅದನ್ನು ತೊಗೊಂಬಂದಿದ್ರು ಅವರು.
ಆಮೇಲೆ ತುಂಬ ಬೇಜಾರಾಯಿತು ನಾವು ಅವ್ರಿಗೆ ಬೈದಿದ್ದಕ್ಕೆ. ಸೆಲೆಕ್ಟ್ ಮಾಡಿದ್ವಿ. ಅವಳು ಏನು ಕೆಲಸ ಇಲ್ಲದೆ ಅವಳೇ ಸಾಕಬೇಕಾಗಿತ್ತು. ಒಂದು ನರ್ಸರಿನಲ್ಲಿ 2,000 ರೂಪಾಯಿ ಕೆಲಸ ಮಾಡ್ತಾಯಿದ್ಲು. ಆಮೇಲೆ ಸೆಲೆಕ್ಟ್ ಮಾಡಿದ್ವಿ. ಸೆಲೆಕ್ಟ್ ಮಾಡಿದ್ಮೇಲೆ ಹೇಳಿದೆ ನಾನು, ಮಾರ್ಕ್ಸು ಸ್ವಲ್ಪ ಕಡಿಮೆ ಇದೆ, ಆದರೂ ಕೂಡ ನಾವು ಅವಳಿಗೆ ಸೆಲೆಕ್ಟ್ ಮಾಡಲೇಬೇಕು ಅಂಥೇಳಿ ಸೆಲೆಕ್ಟ್ ಮಾಡಿದ್ವಿ. ಆಮೇಲೆ ಅವಳು ನಂತರದಲ್ಲಿ ಹಾರ್ಟಿಕಲ್ಚರ್ ಅಸಿಸ್ಟೆಂಟ್ ಅಂತ ತೊಗೊಂಡಿದ್ವಿ. ಆಮೇಲೆ ಅಸಿಸ್ಟೆಂಟ್ ಡೈರೆಕ್ಟ್ರಾಗಿ ಮತ್ತೆ ಇಂಟರ್ವ್ಯೂ ಬಂತು, ಮತ್ತೆ ಸೆಲೆಕ್ಟ್ ಮಾಡಿದ್ವಿ. ಈ ಥರದ್ದು ಸುಮಾರು ಕೇಸ್ಗಳಿದೆ. ಮಸ್ತಿ ಮಾಡಿದವರಿಗೆ ಪಾಠನೂ ಕಲಿಸಿದ್ದೀವಿ. ಅದು ಈಗ ಟೈಮ್ ಆಗುತ್ತೆ. ನಮ್ಮ ಸಾಕಷ್ಟು ಜನ ನಮಗೆ, ನಮ್ಮ ಮಗಳೇ ಇದ್ದಾಳಿಲ್ಲಿ, ನಮ್ಮ ಅಳಿಯಾರಿಗೆ ಅವ್ರಿಗೆ ಆಫೀಸಿಗೆ ಹೋಗಿ ಒಬ್ಬರು ಪೊಲೀಸ್ ಆಫೀಸರು ಹೆದರಿಸ್ಬಿಟ್ಟು, ನೋಡ್ರಿ ನಮಗೆ ಸೆಲೆಕ್ಟ್ ಮಾಡಿಕೊಡ್ಬೇಕು, ಇಲ್ಲ ಅಂತ ಹೇಳಿದರೆ ನಾನು ಅಲ್ಲಿ DYSP ಹಾಗೆ ಅಂತೆಲ್ಲ ಹೇಳಿ ಕೊನೆಗೆ ನಾನು ಮನೆ ಕರೆಸ್ಬಿಟ್ಟು ನಿಮ್ಮ ಹೆಲ್ತ್ ಇವರು ಹೋಮ್ ಮಿನಿಸ್ಟ್ರಿಗೆ ಕಾಗದ ಬರೀತೀನಿ, ಏನಂತ ತಿಳ್ಕೊಂಡಿದೀಯ ನೀನು ಅಂತ ಹೇಳಿ ಎಲ್ಲ ಹೇಳಿ ಆಮೇಲೆ ಅಪಾಲಜಿ ಕೇಳ್ಕೊಂಡ. ಇಲ್ಲ ಸರ್, ನಾನು ಅನಾಥ, ನನ್ನನ್ನು ಮೋಟಮ್ನವರು ಬೆಳೆಸಿದ್ದು, ಹಾಗಾಗಿ ನಾನು ಬೇರೆಯವರಿಗೆ ಹೆಲ್ಪ್ ಮಾಡಬೇಕು ಅನ್ನೋ ಥರ ಆ ಥರ ಮಾಡಿದೆ ಅಂದ. ಆ ಥರ ಎಲ್ಲ ಹೇಳಂಗಿಲ್ಲಪ್ಪ, ಫಸ್ಟ್ ಆಫ್ ಆಲ್ ನೀನು ನಮ್ಮ ಅಳಿಯನ ಹತ್ರ ಯಾಕೆ ಹೋದೆ? ಈ ಥರದ್ದು ಸುಮಾರು 5 ವರ್ಷ ಇದರಲ್ಲಿ ಸುಮಾರು 32,000 ಏನೋ ನಮ್ಮ ಪೀರಿಯಡಲ್ಲಿ ಸೆಲೆಕ್ಷನ್ ಆಗಿದೆ, 5 ಬ್ಯಾಚು. ಎಷ್ಟು ನಾವು ನ್ಯಾಯ ಕೊಡೋಕ್ಕಾಗತ್ತೆ ಅಷ್ಟು ನ್ಯಾಯನ ಕೊಟ್ಟಿದ್ದೀವಿ ಅಂತ ಘಂಟಾಘೋಷವಾಗಿ ಹೇಳ್ಬೋದು. ಸುಮಾರು ಜನ ಬಂದಿದ್ದಾರೆ, ಮೇಲೆ ಮೇಲೆ ಮೀಡಿಯೇಷನ್ ಮಾಡ್ಕೊಂಡು ಕೆಲವು ನಮ್ಮ ಹೆಸರು ಹೇಳ್ಕೊಂಡು ನಾವು ಮೋಸ ಮಾಡಿ ಅವರೇನೋ ತಗೊಂಡಿರ್ಬೋದು, ಬಟ್ ಅದು ನಮಗೆ ಕಾಣದೇ ಇರೋದು. ಆದರೆ ನಾವು ಪ್ರಾಮಾಣಿಕವಾಗಿ ಇರ್ತಕ್ಕಂಥ ಅಷ್ಟು ಜನ ತುಂಬ ಒಳ್ಳೆಯ ಸೆಲೆಕ್ಷನ್ ಮಾಡಿದ್ದಾರೆ. ಇನ್ನೊಂದಿಷ್ಟನ್ನು ನಮ್ಮ ಕೃಷ್ಣ ಪ್ರಸಾದ್ ಅವರು ಹಂಚ್ಕೊಳ್ತಾರೆ.